ನಗರದ ಚಾಮರಾಜೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ರೈತರ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ಹಾಗೂ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಬಿಜೆಪಿ ವತಿಯಿಂದ ನಗರದಲ್ಲಿ ಪ್ರತಿಭಟನಾ ಧರಣಿ ನಡೆಸಲಾಯಿತು. ಪ್ರತಿಭಟನೆಯನ್ನುದ್ದೇಶಿಸಿ ಮಾಜಿ ಶಾಸಕ ಹಾಗೂ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಎನ್ ನಿರಂಜನ್ ಕುಮಾರ್ ಹಾಗೂ ಕೇಂದ್ರ ಪರಿಹಾರ ಸಮಿತಿ ಮಾಜಿ ಅಧ್ಯಕ್ಷ ಎಂ ರಾಮಚಂದ್ರು ಮಾತನಾಡಿದರು. ಪ್ರತಿಭಟನೆಯಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಪಿ ವೃಷಭೇಂದ್ರಪ್ಪ, ಮೂಡ್ನಕೂಡು ಪ್ರಕಾಶ್, ಮಾಜಿ ಬಿಜೆಪಿ ಜಿಲ್ಲಾಧ್ಯಕ್ಷ ನಾರಾಯಣ ಪ್ರಸಾದ್, ಆರ್ ಸುಂದರ್, ರಾಷ್ಟ್ರೀಯ ಕಾರ್ಯಕಾರಿ ಸದಸ್ಯ ನೂರೊಂದು ಶೆಟ್ಟಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡುವಂತ ಒಂದು ಪ್ರಯತ್ನವನ್ನ ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಬಂದು ಎರಡೂವರೆ ವರ್ಷ ಆಯಿತು. ಕಾಂಗ್ರೆಸ್ ಸರ್ಕಾರ ಬರೋಕ್ಕಿಂತ ಮುಂಚೆ ಅನೇಕ ಭರವಸೆಗಳನ್ನ ಮೂಡಿಸಿದ್ರು. ಸರ್ಕಾರ ಬರಬೇಕಾದ್ರೆ ಅವರು ಗ್ಯಾರಂಟಿ ಯೋಜನೆಗಳನ್ನ ತರ್ತೀವಿ, ಆ ಮುಖಾಂತರ ಬಡವರುಗಳಿಗೆ ಸಹಾಯ ಹಸ್ತವನ್ನ ನೀಡ್ತೀವಿ ಅನ್ನೋ ಥರದಲ್ಲಿ ಹೇಳ್ಕೊಂಡು ಬಂದಂತದ್ದು ಕಾಂಗ್ರೆಸ್ ಸರ್ಕಾರ. ಐದು ಗ್ಯಾರಂಟಿಗಳನ್ನ ಕೊಡೋ ಮುಖಾಂತರ ಜನಗಳಿಗೆ ಒಂದು ಆಶಾದಾಯಕವಾದಂತ ಭರವಸೆಯನ್ನ ಮೂಡಿಸಿದ್ರು. ಆದ್ರೆ ಅಧಿಕಾರಕ್ಕೆ ಬಂದ ಮೇಲೆ ಜನಗಳಿಗೆ ಗೊತ್ತಾಯಿತು, ಈ ಐದು ಗ್ಯಾರಂಟಿಗಳನ್ನ ಹೇಳ್ತಿರುವಂತದ್ದು ಇವರು ಈ ರಾಜ್ಯದ ಬೊಕ್ಕಸವನ್ನ ಕನ್ನ ಹೊಡಿಲಿಕ್ಕೆ, ದರೋಡೆ ಮಾಡ್ಲಿಕ್ಕೆ, ದೋಚಲಿಕ್ಕೆ ಅನ್ನೋ ತರದಲ್ಲಿ ಇವತ್ತು ಜನಗಳಿಗೆ ಅರ್ಥ ಆಗ್ತಿರುವಂತದ್ದು ಆಗ್ತಾ ಇದೆ. ಈಗ ಎಲ್ಲ ಎಲ್ಲ ತರದಲ್ಲೂ ಇವತ್ತು ಕಾಂಗ್ರೆಸ್ ಸರ್ಕಾರ ಜನಗಳಿಗೆ ಅನ್ಯಾಯ ಮಾಡ್ತಾ ಇದೆ. ಈಗಾಗಲೇ ನಾವು ಕೇಳಿದಾಗೆ ಅನೇಕ ಜನ ಮಾತಾಡಿದ್ರು ಇಲ್ಲಿ. S C P T S P ಅಡಿಯಲ್ಲಿ ಇವತ್ತು ಸುಮಾರು ನಲವತ್ತ್ ಮೂರು ಸಾವಿರ ಕೋಟಿಗಳನ್ನ ಬೇರೆ ಅದಕ್ಕೆ ವರ್ಗಾವಣೆ ಮಾಡಿರುವಂತದ್ದು. ಇಂಥ ಭಾರತೀಯ ಜನತಾ ಪಾರ್ಟಿ ಇದ್ದಂತ ಸಂದರ್ಭದಲ್ಲಿ S C P T S P ಅನುದಾನವನ್ನ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ನಿಗದಿ ಮಾಡಿ ಅವರ
ಹೋಗಿದ್ದಾರೆ. ಹಾಗೆ ಬೋವಿ ಅಭಿವೃದ್ಧಿ ನಿಗಮದಲ್ಲಿ ಇವತ್ತು ಎಲ್ಲ ಇಲಾಖೆಗಳಲ್ಲೂ ಕೂಡ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಬೋವಿ ನಿಗಮದಲ್ಲಿ ಭ್ರಷ್ಟಾಚಾರದಲ್ಲಿ ಅಧ್ಯಕ್ಷರನ್ನು ಕಿತ್ತಾಕಿದ್ದಾರೆ. ಇವತ್ತು ಅನೇಕ ನಿಗಮಗಳಲ್ಲೂ ಕೂಡ ಭ್ರಷ್ಟಾಚಾರ ನಡೆದಿದೆ. ಇವತ್ತು ಇವತ್ತು ರೈತರ ಪರವಾಗಿ ರೈತರ ಪರವಾಗಿದ್ದೀವಿ, ಬಡವರ ಪರವಾಗಿದ್ದೀವಿ ಅಂತಿದ್ದಾರೆ. ಆದ್ರೆ ಎಸ್ ಸಿ ಎಸ್ ಟಿ ನಿಗಮದ ಹಣಗಳನ್ನೆಲ್ಲ ನಿಮ್ಮ ಗ್ಯಾರಂಟಿ ಯೋಜನೆಗಳೇ ಉಪಯೋಗಿಸಿಕೊಂಡು ಇವತ್ತು ಹಿಂದೆ ಒಬ್ಬ ಶಾಸಕರಿಗೆ ಈ ಭಾಗದ ಆ ಭಾಗದ ರೈತರಿಗೆ ನೂರು ಬಾವಿಗಳನ್ನು ಕೊಡ್ತಾ ಇದ್ರು. ಇವತ್ತು ಎಷ್ಟು ಬಾವಿಗಳು ಬಂದಿದೆ ಅಂದ್ರೆ ನಾಲ್ಕು ಐದು ಜನಕ್ಕೆ ಮಾತ್ರ ಸಿಗ್ತಾ ಇದೆ. ಉಳಿದ ಹಣ ಎಲ್ಲೋಯ್ತು?
ಮತ್ತು ಆಮೇಲೆ ಲೋನ್ಗಳು ಸುಮಾರು ಹದಿನೈದು ಇಪ್ಪತ್ತು ಜನಕ್ಕೆ ಲೋನ್ ಸಿಗ್ತಾ ಇತ್ತು. ಆದ್ರೆ ಇವತ್ತು ಇಬ್ಬರು ಮೂರು ಜನಕ್ಕೆ ಸಿಗ್ತಾ ಇದೆ. ಇವತ್ತು ಅನೇಕ ಬಡವರ ಕಾರ್ಯಕ್ರಮಗಳನ್ನ S C P T S P ಯೋಜನೆಯಲ್ಲಿ ರೈತರಿಗೆ ಜಮೀನುಗಳನ್ನು ಕೊಡ್ತಾ ಇದ್ರು ಎಸ್ ಸಿ ಎಸ್ ಟಿ ಜನರಿಗೆ. ಇವತ್ತು ಒಬ್ಬರಿಗೂ ಕೂಡ ಕೊಡಕ್ಕೆ ಆಗ್ತಾ ಇಲ್ಲ. ಮತ್ತೆ S C S T T S P ಯೋಜನೆಯಲ್ಲಿ ಆ ಭಾಗದ ಎಸ್ ಸಿ ಮತ್ತು ಎಸ್ ಟಿ ಜನ ಇರ್ತಕ್ಕಂಥ ಜನರಲ್ಲಿ ರಸ್ತೆಗಳನ್ನು ಮಾಡ್ತಾ ಇದ್ರು. ಇವತ್ತು ಯಾವ ರಸ್ತೆಗಳು ಇಲ್ಲ. ಇವತ್ತು ನೀವೆಲ್ಲ ನುಡಿದಂತೆ ನಡೆದಿದ್ದೇವೆ.